News 5ಗೆ ಸ್ವಾಗತ. ದರ್ಗಾ ಹಜರತ್ ಜಮಾಲ್ ಶಾ ಮಕಾನ್ ಸುನ್ನಿ ವಕ್ಫ್ ಸಂಸ್ಥೆಯ ವಾಣಿಜ್ಯ ಸಂಕೀರ್ಣದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಬಹಳ ವಿಶೇಷವಾಗಿ ಆಚರಿಸಲಾಯಿತು. ಕಳೆದ 7 ವರ್ಷಗಳಿಂದ ಸತತವಾಗಿ ಸ್ವಾತಂತ್ರ್ಯೋತ್ಸವವನ್ನು ಈ ಒಂದು ವಾಣಿಜ್ಯ ಸಂಕೀರ್ಣದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗಿದ್ದು, 7ನೇ ವರ್ಷದ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಫಯಾಜ್ ಅಹಮದ್ ಮತ್ತು ಶ್ರೀಮತಿ ಜಕಿಯಾ ಬೇಗಂ ಅವರು ನೆರವೇರಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಸೈಯದ್ ಸಹೀರ್, ಅಬ್ದುಲ್ ರೆಹಮಾನ್, ನುಜರತುಲ್ಲಾ ಬೇಗ್, ಶೇಖ್ ಫೈರೋಜ್, ಶೇಖ್ ನಜೀರ್, ಕರೀಂ, ಫಹೀಂ ಖಾನ್, ಸೈಯದ್ ಖಲಂದರ್, ಹಜರತ್ ಜಮಾಲ್ ಶಾ ವಕ್ಫ್ ಸಂಸ್ಥೆಯ ಮುತಾವಲ್ಲಾ ಜನಾಬ್ ಸೈಯದ್ ರಸೂಲ್ ದರ್ವೇಸ್ರವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಬಹಳ ವಿಶೇಷವಾಗಿದ್ದು, ಜೊತೆಗೆ ಅಚ್ಚುಕಟ್ಟಾಗಿ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ.